ನಮಸ್ಕಾರ, ಎಜುನೇಟ್ಸ್ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2025ರ ಕರ್ನಾಟಕ TETಗೆ ಕ್ಷಣಗಣನೆ ಆರಂಭ ಆಗಿದೆ. ಹೌದು, ಅದಕ್ಕೆ ಪೂರಕವಾಗಿ ಇವತ್ತು ಸಂಜೆ ಎರಡು ಅತ್ಯಂತ ಪ್ರಮುಖ ಬೆಳವಣಿಗೆಗಳು ಸರ್ಕಾರದ ಕಡೆಯಿಂದ ಬಂದಿದ್ದಾವೆ. ಸೊ 2025ರ ಕರ್ನಾಟಕ TET online ಮೂಲಕ ನಡೆಯುವಂತಹ ಬಹುತೇಕ ಖಾತರಿ ಆಗ್ತಾ ಇದೆ. ಇವನ್ ಸರ್ಕಾರದ ಮೂಲಗಳಿಂದ ಹಾಗೆ ಇಲಾಖಾ ಮೂಲಗಳಿಂದ ಕೂಡ ಈ ಕುರಿತಾದಂತಹ ಮಾಹಿತಿ ನಮಗೆ ದಿನೇ ದಿನೇ ಸಿಗ್ತಾ ಇದೆ. ಸೊ ಹೀಗಿದ್ದಾಗ 2025ರ ಕರ್ನಾಟಕ TET ಯಾವಾಗ ಕಾಲ್ಫಾರ್ಮ್ ಆಗುತ್ತೆ, ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತಹ ಏನೇನು ಅಪ್ಡೇಟ್ಸ್ ಇದೆ, ಯಾವಾಗ ಕಾಲ್ಫಾರ್ಮ್ ಆಗುತ್ತೆ ಅನ್ನುವಂಥ ಒಂದಿಷ್ಟು ವಿವರಗಳನ್ನ ಈ ವಿಡಿಯೋದ ಮೂಲಕ ತಿಳಿಸಿಕೊಡುವ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಎಜುನೇಟ್ಸ್ಗೆ ಹೊಸಬರಾಗಿದ್ರೆ ಅಥವಾ ಇನ್ನುವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಇವತ್ತು ಸಾಯಂಕಾಲ ಎರಡು ಪ್ರಮುಖ ಅಪ್ಡೇಟ್ಸ್ಗಳು ಬಂತು. ಏನು ಅಂತಂದ್ರೆ, ಈ ಹಿಂದೆ ಏನು ಸರ್ಕಾರ ಬೇರೆ ಬೇರೆ ನೇಮಕಾತಿಗಳನ್ನ ತಡೆ ಹಿಡಿದಿತ್ತು, 3 ಬಾರಿ ಸರ್ಕಾರ ಅದಕ್ಕೆ ಸಂಬಂಧಪಟ್ಟಂತೆ ಅಧಿಸೂಚನೆಯನ್ನು ಹೊರಡಿಸಿತ್ತು, ಸುತ್ತೋಲೆಯನ್ನು ಹೊರಡಿಸಿತ್ತು. ಯಾವುದೇ ಹೊಸ ನೇಮಕಾತಿ ಅಧಿಸೂಚನೆಗಳನ್ನ ಹೊಸದಾಗಿ ಅನೌನ್ಸ್ ಮಾಡಬೇಡ್ರಿ, ಈಗಿರುವಂತಹ ನೇಮಕಾತಿಗಳನ್ನು ಕೂಡ ನೀವು ತಡೆ ಹಿಡಿಬೇಕು ಅನ್ನುವಂಥ ಮಾಹಿತಿಯನ್ನೇನು ಸರ್ಕಾರ ಕೊಟ್ಟಿತ್ತು, ಅವುಗಳನ್ನ ಇದೀಗ ತಕ್ಷಣಕ್ಕೆ ಜಾರಿಗೆ ಬರುವಂತೆ ವಿಡ್ರಾ ಮಾಡಲಾಗಿದೆ. ಅಂದ್ರೆ ಅವುಗಳನ್ನ ಹಿಂಪಡೆಯಲಾಗಿದೆ. ಗಮನಿಸ್ತಾ ಇದ್ರಿ, ಮೇಲ್ಕಂಡ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಒಳ ಮೀಸಲಾತಿ ಜಾರಿಯಾಗುವವರೆಗೆ ಯಾವುದೇ ನೇರ ನೇಮಕಾತಿ ಪ್ರಕ್ರಿಯೆಗಳನ್ನ ಕೈಗೊಳ್ಳದಂತೆ ಸೂಚನೆಗಳನ್ನ ನೀಡಿ ಕ್ರಮವಾಗಿ 25-11-2024, 29-3-2025, 11-4-2025ರಂದು ಹೊರಡಿಸಲಾಗಿದ್ದ ಸುತ್ತೋಲೆಗಳು. ಏನ್ ಸುತ್ತೋಲೆಗಳು ಅಂದ್ರೆ ಈ ನೇಮಕಾತಿಗಳನ್ನ ತಡೆ ಹಿಡಿಬೇಕು ಅಂತ ಹೇಳಿ. ಸೊ ಅವುಗಳನ್ನ ತಕ್ಷಣದಿಂದ ಜಾರಿಗೆ ಬರುವಂತೆ ಹಿಂಪಡೆಯಲಾಗಿದೆ. ಇಮಿಡಿಯೇಟ್ ಆಗಿ ಅವುಗಳನ್ನ ವಿಡ್ರಾ ಮಾಡಿದ್ದಾರೆ. ಸೊ ಹಾಗಾಗಿ ಕರ್ನಾಟಕ TET ಇರ್ಬೋದು ಅಥವಾ ಶಿಕ್ಷಕರ ನೇಮಕಾತಿ ಇರ್ಬೋದು, ಈಗೇನು ಮಾನ್ಯ ಶಿಕ್ಷಣ ಸಚಿವರು ಹೇಳ್ತಾ ಇದ್ದಾರೆ, ಸುಮಾರು 18,500ಕ್ಕೂ ಅಧಿಕ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತಹ ಒಂದೇನು ಅಧಿಸೂಚನೆ ರೆಡಿ ಇದೆ, ನಾನು ಸೈನ್ ಮಾಡಿದ್ರೆ ಇಮಿಡಿಯೇಟ್ ಆಗಿ ಅಧಿಸೂಚನೆ ಹೊರಗೆ ಬರುತ್ತೆ ಅನ್ನುವಂತಹ ಏನು ಭರವಸೆಯ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಸೊ ಅದು ಈಗ ಎಷ್ಟು ದಿನದ ನಂತರ ಬರುತ್ತೆ ಅನ್ನೋದನ್ನ ನಾವೀಗ ಕಾದ್ ನೋಡ್ಬೇಕಾಗತ್ತೆ. ಇನ್ಫ್ಯಾಕ್ಟ್ ಈಗ ನಮಗೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಇನ್ ಮುಂದೆ ಯಾವಾಗ ಬೇಕಾದ್ರೂ ಯಾವ ಸಮಯದಲ್ಲಿ ಬೇಕಾದ್ರೂ ಯಾವುದೇ ನೇಮಕಾತಿಯ ಅಧಿಸೂಚನೆಗಳು ಕೂಡ ಹೊರಬರುವ ಸಾಧ್ಯತೆ ಇದೆ. ಜೊತೆಗೆ 2 ವರ್ಷ ಏಜ್ ರಿಲ್ಯಾಕ್ಸೇಷನ್ ಅನ್ನ ಕೂಡ ಇವತ್ತು ಕೊಟ್ಟಿದ್ದಾರೆ. ಸೊ ಏಜ್ ರಿಲ್ಯಾಕ್ಸೇಷನ್ ಇರಬಹುದು, ನೇಮಕಾತಿಗಳನ್ನೇನು ತಡೆ ಹಿಡಿದಿದ್ರು ಅದನ್ನೇನು ತಕ್ಷಣಕ್ಕೆ ಜಾರಿಗೆ ಬರುವಂತೆ ಹಿಂಪಡೆದ್ರು. ಸೊ ಈ ಒಂದು ಸುತ್ತೋಲೆ ಇರಬಹುದು. ಈ ಎಲ್ಲ ಬೆಳವಣಿಗೆಗಳ ನಡುವೆ ಈಗಾಗಲೇ ಕರ್ನಾಟಕ TET ಅಧಿಸೂಚನೆ ಕೂಡ ತಯಾರಿ ಹಂತದಲ್ಲಿ ಇದೆ ಅನ್ನೋದನ್ನ ಇಲಾಖಾ ಮೂಲದಿಂದ ನಾವು ಮಾಹಿತಿಯನ್ನು ಪಡ್ಕೊಂಡಿದ್ದೀವಿ. ಬಹುತೇಕ ಎಲ್ಲವೂ ಅನ್ಕೊಂಡಂತೆ ಆದ್ರೆ ಬಹುಶಃ ಸೆಪ್ಟೆಂಬರ್ ಕೊನೆ ವಾರದಷ್ಟೊತ್ತಿಗೆ ಕರ್ನಾಟಕ TETಯ ಅಧಿಸೂಚನೆ ಬರುತ್ತೆ. ಆದರೆ 2025ರ ಕರ್ನಾಟಕ TETಯನ್ನ ಆನ್ಲೈನ್ ಮೂಲಕ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆನ್ಲೈನ್ ಮೂಲಕ ಎಕ್ಸಾಮ್ ಹೆಂಗಿರುತ್ತೋ, ಹೆಂಗ್ ಅಟೆಂಡ್ ಮಾಡಬೇಕು, ಯಾವ ತರ ಆನ್ಸರ್ ಮಾಡಬೇಕು, ನಮ್ಮ ರಿಸಲ್ಟ್ ಹೆಂಗಿರುತ್ತೋ ಏನೋ ಅನ್ನುವಂಥ ಚಿಂತೆಯಲ್ಲಿ ನೀವೇನಾದರೂ ಇದ್ರೆ ಖಂಡಿತವಾಗಿಯೂ ಆ ಚಿಂತೆಯನ್ನು ದೂರ ಮಾಡೋದಕ್ಕೆ ಅಂತಾನೆ ನಾವು ನಮ್ಮ Edu Needs Academy ಮೂಲಕ ಆನ್ಲೈನ್ ಮಾಡೆಲ್ ಎಕ್ಸಾಮನ್ನು ನಡೆಸ್ತಾ ಇದ್ದೀವಿ. ಸೊ ಇಲ್ಲಿ ಏನು ಆಕ್ಚುಯಲ್ TET exam ಹೆಂಗೆ ನಡೆಯುತ್ತೆ ಅದೇ ರೀತಿ ನಿಮಗೆ part 1 Kannada, part 2 English ಇರುತ್ತೆ, ಪಾರ್ಟ್ 3 ಸೈಕಾಲಜಿ ಅಂದರೆ CDP ಇರುತ್ತೆ, ಸೈನ್ಸ್ ಆ್ಯಂಡ್ ಮ್ಯಾಥ್ಸ್ ಆಗಿರ್ಬೋದು, ಸೋಷಿಯಲ್ ಸೈನ್ಸ್ ಆಗಿರ್ಬೋದು. ನಿಮ್ಮ ವಿಷಯ ಯಾವುದಿದೆ ಆ ವಿಷಯಕ್ಕೆ ಅನುಗುಣವಾಗಿ 150 ಅಂಕಗಳ 150 ನಿಮಿಷದ ಪ್ರಶ್ನೆ ಪತ್ರಿಕೆಯನ್ನು ನಾವು ಸಿದ್ಧಪಡಿಸಿದ್ದೀವಿ. ಆನ್ಲೈನಲ್ಲಿ ಎಕ್ಸಾಮ್ ಹೆಂಗೆ ನಡೆಯುತ್ತೆ, ಹೆಂಗೆ ಸಬ್ಮಿಟ್ ಮಾಡಬೇಕು, ಹೆಂಗೆ ನೀವು ಆನ್ಸರ್ ಮಾಡಬೇಕು, ಹೆಂಗೆ ಅವುಗಳನ್ನು ರಿವ್ಯೂ ಮಾಡಬೇಕಾಗತ್ತೆ ಆನ್ಸರ್ಗಳನ್ನು ಅನ್ನುವಂಥ ಕಂಪ್ಲೀಟ್ ಆದಂತಹ ಒಂದು ನೈಜ ಪರೀಕ್ಷಾ ಅನುಭವ ಕೊಡಬೇಕು ಅಂತ ನಾವು ನಮ್ಮ ಆ್ಯಪ್ನಲ್ಲಿ ಪರೀಕ್ಷೆಗಳನ್ನು ಈಗಾಗಲೇ ಸಿದ್ಧಪಡಿಸಿ ಪಬ್ಲಿಷ್ ಕೂಡ ಮಾಡಿದ್ದೀವಿ. ಹಾಗೆ ಪ್ರತಿದಿನದ ರಿಸಲ್ಟನ್ನು ಕೂಡ ನನ್ನ ಟೆಲಿಗ್ರಾಮ್ ಚಾನಲ್ನಲ್ಲಿ ನಾನು ಈಗಾಗಲೇ ಅದನ್ನು ಬಿತ್ತರಿಸ್ತಾ ಇದ್ದೀನಿ. ಸೊ ನೀವು ಕೂಡ ಇಂಟ್ರೆಸ್ಟೆಡ್ ಇದ್ರಿ ಅಂದರೆ ನೀವು ಕೂಡ 20 ರೂಪಾಯಿ ಶುಲ್ಕವನ್ನು ನಾವು ಅದಕ್ಕೆ ನಿಗದಿಪಡಿಸಿದ್ವಿ. ಕೇವಲ 20 ರೂಪಾಯಿ ಶುಲ್ಕವನ್ನು ಪಾವತಿಸೋದ್ರ ಮೂಲಕ ನೀವು ಆ 150 ಪ್ರಶ್ನೆಗಳ ಆನ್ಲೈನ್ ಮಾಡೆಲ್ ಎಕ್ಸಾಮನ್ನು ತೆಗೆದುಕೊಳ್ಳೋದಕ್ಕೂ ಕೂಡ ನಿಮ್ಗೆ ಅವಕಾಶ ಇರುತ್ತೆ. ಸೊ ಡಿಸ್ಕ್ರಿಪ್ಷನಲ್ಲಿ ಆ್ಯಪ್ನ ಲಿಂಕ್ ಕೂಡ ಇರುತ್ತೆ, ಹಾಗೆ ನಿಮಗೆ ಟೆಲಿಗ್ರಾಮ್ ಚಾನಲ್ನ ಲಿಂಕ್ ಕೂಡ ಇರುತ್ತೆ. ಎಲ್ಲ ಮಾಹಿತಿಗಳನ್ನು ಕೂಡ ನಾನು ಫ್ರೀಕ್ವೆಂಟ್ ಆಗಿ ಟೆಲಿಗ್ರಾಮ್ನಲ್ಲಿ ಕೂಡ ಹಂಚ್ಕೊಳ್ತಾ ಇರ್ತೀನಿ. ಸೊ ಆ ಮಾಹಿತಿಗಳನ್ನು ಕೂಡ ನೀವು ಪಡ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಇನ್ನು ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಏನು ಮಾನ್ಯ ಶಿಕ್ಷಣ ಸಚಿವರು ಇಷ್ಟು ದಿನ ಹೇಳ್ತಾ ಇದ್ರು, ಸೊ ಒಳ ಮೀಸಲಾತಿ ಜಾರಿ ಆದ ತಕ್ಷಣ ನಾವು ಅದನ್ನ ಶಿಕ್ಷಕರ ನೇಮಕಾತಿ ಆರಂಭ ಮಾಡ್ತೀವಿ ಅಂತ ಹೇಳಿ. ಹಾಗಾಗಿ ಆದ್ಮೇಲೆ ಇನ್ನೂ 15 ದಿನಗಳ ನಂತರದಲ್ಲಿ ಬಹುಶಃ ಇದಕ್ಕೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ಗಳು ಬರಬಹುದು. ಇನ್ಫ್ಯಾಕ್ಟ್ ನೇಮಕಾತಿ ಅಧಿಸೂಚನೆ ಬರುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಕಾರಣಾಂತರಗಳಿಂದ ಅವರು ಮತ್ತಷ್ಟು ದಿನಗಳ ಕಾಲ ವಿಳಂಬ ಮಾಡ್ತಾರೋ ಅಥವಾ ಅದನ್ನ ಇಮಿಡಿಯೇಟ್ ಆಗಿ ನೇಮಕಾತಿ ಅಧಿಸೂಚನೆ ತರ್ತಾರೋ ಅಂತ ಗೊತ್ತಿಲ್ಲ. ಆದರೆ 2025ರ ಕರ್ನಾಟಕ TET ಅಂತೂ ಡಿಸೆಂಬರ್ ಕೊನೆ ಅಥವಾ ಜನವರಿನಲ್ಲಿ ಖಂಡಿತವಾಗಿಯೂ ನಡೆದೇ ನಡೆಯುತ್ತೆ. ಯಾಕೆಂದ್ರೆ ಕರ್ನಾಟಕ TET ಆಕಾಂಕ್ಷಿಗಳ ಒತ್ತಡ ಕೂಡ ಹೆಚ್ಚಾಗಿದೆ ಈ ಒಂದು CSC ಮೇಲೆ. ಅದರ ಜೊತೆಗೆ ಈಗಾಗಲೇ ಕರ್ನಾಟಕ TETನ ಆನ್ಲೈನ್ ಮಾಡಬೇಕು ಅನ್ನುವಂಥ ಏನು ರೂಪುರೇಷೆಗಳು ಸಿದ್ಧಗೊಳ್ಳಬೇಕಾಗಿತ್ತು, ಅದು ಕೂಡ ಬಹುತೇಕ ಅಂತಿಮ ಹಂತದಲ್ಲಿದೆ ಅನ್ನುವಂಥದ್ದನ್ನ ಇಲಾಖಾ ಮೂಲಗಳ ಮಾಹಿತಿಯನ್ನು ನಾವು ಪಡ್ಕೊಂಡಿದ್ದೀವಿ. ಸೊ ಹೀಗಿದ್ದಾಗ ಮತ್ತೊಂದು ಬಾರಿ ನಾನು ನಿಮಗೆ ನೇರವಾಗಿ ಇಲಾಖೆಯ ಜೊತೆಗೇನೆ ಮಾತನಾಡಿ ಅಧಿಕೃತವಾದಂತಹ ಮಾಹಿತಿಯನ್ನು ಕೊಡ್ತೀನಿ. ಆದರೆ ನೆನಪಿರಲಿ, ಸೊ 2025ರಲ್ಲಿ ಕರ್ನಾಟಕ TETಯನ್ನು ನೀವು ಅಟೆಂಡ್ ಮಾಡಬೇಕಾಗಿತ್ತು ಅಂದರೆ ಈ ವರ್ಷದ TET difficulty level ಮತ್ತಷ್ಟು ಕಠಿಣತೆಯ ಮಟ್ಟದಿಂದ ಕೂಡಿರುವಂತಹ ಸಾಧ್ಯತೆ ಇದೆ. ಕಳೆದ ವರ್ಷ ನೀವೇನಾದರೂ ಕರ್ನಾಟಕ TET attend ಮಾಡಿದ್ರೆ ನಿಮ್ಗೆ ಗೊತ್ತಿರುತ್ತೆ. ಸೊ ಡಿಫಿಕಲ್ಟಿ ಲೆವೆಲ್ ವರ್ಷದಿಂದ ವರ್ಷಕ್ಕೆ ಇನ್ಕ್ರೀಸ್ ಆಗ್ತಾ ಇದೆ. ಅದರ ಜೊತೆಗೆ ನೀವು ಬಿಡಿ ಬಿಡಿಯಾಗಿ ಅಧ್ಯಯನ ಮಾಡಿದ್ರೆ ಸ್ವಲ್ಪ ಇಲ್ಲಿ ನಾವು ಅರ್ಹತೆ ಪಡೆಯುವ ಸಾಧ್ಯತೆ ಕಡಿಮೆ ಇರುತ್ತೆ. ಹಾಗಾಗಿ ಇಡಿಯಾದ ಅಧ್ಯಯನಕ್ಕೆ ಒತ್ತು ಕೊಡಿ. ಇಂದಿನಿಂದಲೇ ನೀವು ಆರಂಭವನ್ನು ಮಾಡಿ ನಿಮ್ಮ ಅಧ್ಯಯನವನ್ನು ಖಂಡಿತವಾಗಿಯೂ ಯಶಸ್ವಿ ಆಗ್ತೀರಿ. ಸೊ ನಾವು ನಮ್ಮ ಆ್ಯಪ್ನಲ್ಲೂ ಕೂಡ ಕೆಲವೊಂದಿಷ್ಟು ರಿಸೋರ್ಸ್ಗಳನ್ನು ಆ್ಯಡ್ ಮಾಡಿದ್ದೀವಿ. ಜೊತೆಗೆ ಒಂದಿಷ್ಟು ಉಚಿತ ತರಗತಿಗಳನ್ನು ಕೂಡ ಶೀಘ್ರದಲ್ಲೇ ಆರಂಭ ಮಾಡ್ತಾ ಇದ್ದೀವಿ. ಸೊ ನೀವು ಕೂಡ ಅದರ ಸದುಪಯೋಗವನ್ನು ಪಡ್ಕೊಳ್ಳೋದಕ್ಕೆ ನಿಮ್ಗೆ ಅವಕಾಶ ಇರುತ್ತೆ. ಸೊ ಡಿಸ್ಪ್ಲೇ ಮೇಲೆ ಕಾಣ್ತಾ ಇರುವಂಥ ಟೆಲಿಗ್ರಾಮ್ ಚಾನಲ್ಗೂ ಕೂಡ ಸೇರ್ಕೊಳ್ಳಿ. ಸೊ ಅಲ್ಲಿ ನಿಮಗೆ ಬೇರೆ ಬೇರೆ ಆದಂಥ ಒಂದಿಷ್ಟು ಅಪ್ಡೇಟ್ಸ್ಗಳಾಗಿರ್ಬೋದು ಅಥವಾ ಮಟೀರಿಯಲ್ಸ್ ಆಗಿರ್ಬೋದು ಅಥವಾ ಈ TETಗೆ ಸಂಬಂಧಪಟ್ಟಂಥ ವಿವರಗಳಾಗಿರ್ಬೋದು ಎಲ್ಲಗಳನ್ನು ಕೊಡ್ತೀನಿ. ಹಾಗೆ ನೀವು ಕರ್ನಾಟಕ TET ಇರ್ಬೋದು, KSET ಇರ್ಬೋದು ಅಥವಾ ಸೈನ್ಸ್ ವಿದ್ಯಾರ್ಥಿಗಳಿಗೆ ನಾವು ಕೋರ್ಸ್ಗಳನ್ನು ಕೂಡ ಲಾಂಚ್ ಮಾಡಿದ್ದೀವಿ. ಸೊ ನೀವು ನಮ್ಮ Edu Needs Academy ಆ್ಯಪನ್ನು ಒಂದ್ಸಲ ಚೆಕ್ ಮಾಡಿಕೊಂಡು ಡೌನ್ಲೋಡ್ ಮಾಡಿಕೊಂಡು ರಿಜಿಸ್ಟರ್ ಮಾಡಿಕೊಂಡು ಟೆಸ್ಟನ್ನು ಕೂಡ ಪಡಿಬಹುದು, ನೋಟ್ಸ್ಗಳನ್ನು ಅಥವಾ ಕ್ವಶನ್ ಪೇಪರ್ಗಳನ್ನು ಕೂಡ ಪಡಿಬಹುದು ಅಂತ ಹೇಳ್ತಾ, ಸೊ ಬಹುತೇಕ 2025ರ ಕರ್ನಾಟಕ TET 2025ರ ಡಿಸೆಂಬರ್ ಅಥವಾ ಜನವರಿನಲ್ಲಿ ಆಗೋದು ಕನ್ಫರ್ಮ್ ಅನ್ನೋದನ್ನು ಹೇಳ್ತಾ, ಸೊ ನೀವೇನಾದರೂ 2025ರ ಕರ್ನಾಟಕ TET ಆಕಾಂಕ್ಷಿಯಾಗಿದ್ದರೆ Edu Needs Academy ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಆನ್ಲೈನ್ ಮಾಡೆಲ್ ಎಕ್ಸಾಮನ್ನು ಅಟೆಂಡ್ ಮಾಡೋದನ್ನು ಮರಿಬೇಡಿ. ಯಾಕೆ ಅಂದರೆ ಒಂದೇ ಸಲ ನೇರವಾಗಿ ನೀವು ಹೋಗಿ ಎಕ್ಸಾಮನ್ನು ಬರೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅಂದರೆ ಖಂಡಿತವಾಗಿಯೂ ಗೊಂದಲಕ್ಕೆ ಒಳಗಾಗ್ತೀವಿ, ಹಾಗೆ ನಮಗೆ ಗೊತ್ತಾಗೋದಿಲ್ಲ ಕೆಲವೊಂದು ಟೆಕ್ನಿಕಲ್ ವಿಷಯಗಳು. ಸೊ ಹಾಗಿದ್ದಾಗ ನೀವು ಈ ಒಂದು ಪರೀಕ್ಷೆಯನ್ನು ತೆಗೆದುಕೊಳ್ಳೋದ್ರಿಂದ ನಿಮ್ಮ ತಯಾರಿಗೆ ಮತ್ತಷ್ಟು ಬಲ ತುಂಬದಂತೆ ಆಗುತ್ತೆ ಅನ್ನೋದನ್ನು ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.